ಸ್ನೇಹಿತರೆ ನಮಸ್ಕಾರ. ದರ್ಶನ್ ತೂಗುದೀಪ್ ಮತ್ತು Nikita thukral ನಡುವೆ ಅಂಥ ಸಂಬಂಧವೇನಿತ್ತು ಎಂಬುದರ ಮಾಹಿತಿಯನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ದರ್ಶನ್ ತೂಗುದೀಪ್ ಅವರು Pavitra Gowda ಕಾರಣಕ್ಕೆ ಈಗ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲು ಸೇರುವ ಪರಿಸ್ಥಿತಿ ಬಂದಿದೆ. ಆದರೆ Pavitra Gowda ಅವರಿಗೂ ಮೊದಲು ನಟ ದರ್ಶನ್ ತೂಗುದೀಪ್ Nikita thukral ನಡುವೆ ಏನಾಗಿತ್ತು ಗೊತ್ತಾ? ದರ್ಶನ್ ತೂಗುದೀಪ್ ಅವರ ಜೊತೆಗೆ ಆತ್ಮೀಯ ಸಂಬಂಧ ಹೊಂದಿದ Nikita thukral ಕೊನೆಗೆ ಏನಾದರು? ಬನ್ನಿ ಈ ಬಗ್ಗೆ ಮಾಹಿತಿ ತಿಳಿಯೋಣ ಇವತ್ತಿನ ಈ ಸಂಚಿಕೆಯಲ್ಲಿ. ದರ್ಶನ್ ತೂಗುದೀಪ್ ಅವರ ಹೆಸರಿಗೆ ಒಂದು ಹವಾ ಇತ್ತು. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ನಟ ನೂರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡಬಲ್ಲ ಸಿನಿಮಾಗಳನ್ನು ತೆಗೆಯುತ್ತಿದ್ದ. ಹೀಗಾಗಿ ದರ್ಶನ್ ತೂಗುದೀಪ್ ಸಿನಿಮಾ ರಿಲೀಸ್ ಆಗುತ್ತೆ ಅಂದರೆ ಕೋಟಿ ಕೋಟಿ ಫ್ಯಾನ್ಸ್ ಕಾಯ್ತಾ ಕೂರುತ್ತಿದ್ದರು. ಆದರೆ ಈಗ ದರ್ಶನ್ ತೂಗುದೀಪ್ ಅವರ ಕೊಲೆ ಆರೋಪದಲ್ಲಿ ಜೈಲು ಸೇರಿದ್ದಾರೆ. ಇಂಥ ನಟನ ಜೊತೆಗೆ Nikita thukral ಕೂಡ ಸಂಬಂಧ ಹೊಂದಿ ತಮ್ಮ ಜೀವನ ಹಾಳು ಮಾಡಿಕೊಂಡರು ಎಂಬ ಆರೋಪ ಕೇಳಿ ಬಂದಿತ್ತು. ಹಾಗಾದರೆ ಇವರಿಬ್ಬರ ನಡುವೆ ಅಂತಹ ಆತ್ಮೀಯ ಏನಿತ್ತು ಎಂದು ತಿಳಿಯೋಣ. ದರ್ಶನ್ ತೂಗುದೀಪ್ ಅವರಷ್ಟೇ ಅಲ್ಲ, Nikita thukral ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಭಾರಿ ದೊಡ್ಡ ಕದರ್ ಸೃಷ್ಟಿ ಮಾಡಿದ್ದರು. ಕನ್ನಡದ ವಂಶಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಯೋಧ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಹವಾ ಎಬ್ಬಿಸಿದ ನಟಿ ಇವರು. ಅದರಲ್ಲೂ ಈ ನಟ ದರ್ಶನ್ ತೂಗುದೀಪ್ ಅವರ ಜೊತೆಗೆ ಆತ್ಮೀಯ ಸಂಬಂಧ ಹೊಂದಿದ್ದಾರೆ ಎಂಬ ಬಗ್ಗೆ ಗಂಭೀರ ಆರೋಪ ಕೇಳಿ ಬಂದಿತ್ತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಯೋಧ ಸಿನಿಮಾಗಳಲ್ಲಿ ದರ್ಶನ್ ಅವರ ಜೊತೆಗೆ ನಿಖಿತಾ ಮಿಂಚಿದ್ದರು. ಹೀಗಿದ್ದಾಗಲೇ ಇಬ್ಬರ ನಡುವೆ ಸಂಬಂಧ ಇದೆ ಎನ್ನುವ ಗಾಸಿಪ್ ಕೂಡ ಹರಡಿ ದೊಡ್ಡ ಸುದ್ದಿ ಮಾಡಿತ್ತು. Nikita thukral ಮದುವೆ ಆಗಿದ್ದು ಯಾರನ್ನು ಗೊತ್ತಾ? ದರ್ಶನ್ ತೂಗುದೀಪ್ ಅವರು ಹೆಂಡತಿ ವಿಜಯಲಕ್ಷ್ಮಿ ಅವರು Nikita thukral ವಿರುದ್ಧ ಸಿಟ್ಟಾಗಿದ್ದರು. ಹೀಗಿದ್ದಾಗ ದರ್ಶನ್ ತೂಗುದೀಪ್ Nikita thukral ಸಂಬಂಧದ ವಿಚಾರದಲ್ಲಿ ಚಲನಚಿತ್ರ ಮಂಡಳಿಯು ಕೂಡ ಮಧ್ಯ ಪ್ರವೇಶ ಮಾಡಿ ಸಂಚಲನ ಸೃಷ್ಟಿಯಾಯಿತು. ಕೊನೆಗೂ Nikita thukral 3 ವರ್ಷಗಳ ಕಾಲ ಸಿನಿಮಾ ಇಂಡಸ್ಟ್ರಿಯಿಂದಲೇ ಬ್ಯಾನ್ ಆಗಿದ್ದರು. ಹೀಗೆ ಪರದಾಡಿದ Nikita thukral ಅವರು ಕೊನೆಗೆ ಒಬ್ಬ ಉದ್ಯಮಿಯನ್ನು ಮದುವೆ ಆದರು. ಈ ಇಬ್ಬರ ಮದುವೆ 2017ರಲ್ಲಿ ನಡೆಯಿತು. ಆದರೆ ಯಾವುದೋ ಅನಗತ್ಯ ಕಾರಣಕ್ಕೆ ನಿಖಿತಾ ಅವರು ತಮ್ಮ ಸಿನಿಮಾ ಭವಿಷ್ಯವನ್ನೇ ಕಳೆದುಕೊಂಡರು. Nikita thukral ಕನ್ನಡ ಇಂಡಸ್ಟ್ರಿಯಲ್ಲಿ ಅದೆಷ್ಟು ಬ್ಯುಸಿಯಾಗಿದ್ದರು ಅಂದರೆ ಆ ಸಮಯಕ್ಕೆ ನಿಖಿತಾ thukral ಅವರು ಕಾಲ್ ಶೀಟ್ ಪಡೆಯಲು ನಿರೂಪಕರು ಲೈನ್ ನಿಂತು ಮನವಿ ಮಾಡುತ್ತಿದ್ದರು. ಹೀಗಿದ್ದಾಗ ಒಂದರ ಹಿಂದೆ ಒಂದರಂತೆ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದರು Nikita thukral. ಸಿನಿಮಾ ಜೀವನದಲ್ಲಿ ಸಖತ್ ಆಗಿಯೇ ಮಿಂಚು ಹರಿಸಿದ Nikita thukral ಅವರು ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಮಾತ್ರ ನರಳಾಡಿದ್ದರು. ಅದರಲ್ಲೂ ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಆಗುವ ಶಿಕ್ಷೆ ಅನುಭವಿಸಿ ಕೊನೆಗೆ ಸಿನಿಮಾ ರಂಗವನ್ನೇ ಬಿಟ್ಟು ಹೋಗಬೇಕಾಯಿತು ದರ್ಶನ್ ತೂಗುದೀಪ್ ಅವರ ಆಪ್ತ ಗೆಳತಿ Nikita thukral.